ಮಗ ಹೇಳ್ದ, ಒಬ್ಬರ ಹೇಳ್ದ. ಹಾ, ಇವತ್ತು ಗಣಪತಿಗೆ ಡಿ ಜೆ ಬಂದ್ ಮಾಡಿರಿ, ಗಣಪತಿಗೆ ಇಟ್ಟು ರಿಸ್ಟ್ರಿಕ್ಷನ್ ಹಾಕ್ಲಾಕತ್ತೀರಿ. ಮೊನ್ನೆ ಹಂಗಾದ್ರೆ ಈದ್ ಮಿಲಾದ್ನಾಗ ನೀವು ಯಾಕೆ ಪರ್ಮಿಷನ್ ಕೊಟ್ರಪ್ಪ ಡಿ ಜೆಗೆ? ಕರ್ನಾಟಕದಾಗ ಪಾಕಿಸ್ತಾನ ಜೆಂಡಾ ಹಾರಿಸ್ಲಕ್ಕೆ ಹೆಂಗೆ ಪರ್ಮಿಷನ್ ಕೊಟ್ರಿ? ದಿನ ಐದು ಸಲ ಒದರ್ತಾರಲ್ಲ, ಅದಕ್ಕೆ ಹೆಂಗೆ ಪರ್ಮಿಷನ್ ಕೊಟ್ರಿ? ಇದು ಎಲ್ಲ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳ್ಬೇಕಾಗ್ತದೆ. ನಾಳೆ ಅದ್ರ ಮೇಲೆ ನಾನು ಹೈಕೋರ್ಟ್ನಾಗ ಹಾಕೋದಿನಿ, ಎಲ್ಲರ ಮೇಲೆ ಕಂಟೆಂಪ್ಟ್ ಹಾಕ್ತೀನಿ. ಗಣಪತಿಗೆ ಪರ್ಮಿಷನ್ ಬೇಕ್ರಿ, ಅವ್ರು ದಿನ ಐದು ಸಲ ಓದಿರ್ತಾರೆ, ಕಾಯಿಂಟ್ ಅನ್ನೋದಿಲ್ಲ. ನಾ ಹೇಳಿದೆ ಏನಾಗ ಬರೇ ಬಂದ್ರೆ ಅವ್ರು ಇರ್ತಿದ್ದಿಲ್ಲ ನಿಮಗೆ. ಹಾಂ, ಅದು ಡಿ ಎಸ್ ಪಿ ಕೇಳಿದೆ, ಸರ್ ಇವ್ರು ಪರ್ಮಿಷನ್ ತಗೊಂಡಾರ ಮೈಕ್ ಕೊಡ್ಬೇಕು. ಹಂಗಾದ್ರೆ ನಿಮಗೆ ಎಲ್ಲರೂ ಮೈಕ್ ಪರ್ಮಿಷನ್ ತಗೊಂಡ್ರೆ ಬರ್ರಿ ಪೊಲೀಸ್ ಸ್ಟೇಷನ್ ಬರ್ರಿ ಹೋಗ್ತಾರೆ. ಅದಕ್ಕೆ ಒಪ್ಪಲಿಲ್ಲ. ಕಾನೂನು ಈ ದೇಶನಾಗ ಅವ್ರ ಪರವಾಗಿ ಅದ. ಹೆಂಗೆ ಯೋಗಿ ಆದಿತ್ಯನಾಥ್ ಅದಾರಲ್ಲ, ಅಂಥವ್ರು ಬಂದಾಗ ಮಾತ್ರ ಕರ್ನಾಟಕ ಉಳಿತದ. ಒಬ್ಬ ನನ್ನ ಮಗ ಪಾಕಿಸ್ತಾನ ಜೆಂಡಾ ಹಾರಿಸದಂದ್ರ ಪೊಲೀಸ್ ಸ್ಟೇಷನ್ಕ ಒಳಗೆ ಒಯ್ದು ಹೊರಗೆ ಬರೋದ್ರಾಗ ಭಾರತ್ ಮಾತಾ ಕಿ ಜೈ ಒಂದೇ. ಯಾರವ ಅಖಿಲೇಶ್ ಯಾದವ್ ಇದ್ದಾಗ ಅದೇ ಪೊಲೀಸರಿದ್ರು, ಯೋಗಿ ಆದಿತ್ಯನಾಥ್ ಇದ್ದಾಗ ಅವರೇ ಪೊಲೀಸರು ಅದಾರ. ಅವಾಗ ಸಾಬರಿಗೆ ಸಪೋರ್ಟ್ ಮಾಡ್ತಿದ್ರು, ಈಗ ಹಿಂದೂಗಳಿಗೆ ಸಪೋರ್ಟ್ ಮಾಡ್ಲಾಕತ್ತಾರ, ದೇಶಭಕ್ತಿಗೆ ಸಪೋರ್ಟ್ ಮಾಡ್ಲಾಕತ್ತಾರ. ಆಳವನ ಬಳಿ ದಮ್ಮ ಬೇಕು. ನಮ್ಮವ್ರ ಅಯೋಗ್ಯರು ಬರೇ ಕಠಿಣ ಕ್ರಮ. ನಾ ಕೇಳಿದೆ ಒಂದು ಬೊಮ್ಮಾಯಿಗೆ, ಗೃಹಮಂತ್ರಿದು, ಏ ನಾನು ಮುಂದೆ ಕೂತಿದ್ರು ಬೊಮ್ಮಾಯಿ, ನಾ ಕೇಳಿದೆ ಏನು ಬೊಮ್ಮಾಯಿಯವರ ಕೆ ಜೆ ಅಲ್ಲಿ ಡಿ ಜೆ ಒಳಗೆ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಲಕ್ ಬರ್ತಾರ, ಒಂದು ನಾಲ್ಕು ಎನ್ಕೌಂಟರ್ ಮಾಡಿದ್ರೆ ನಿಮ್ಮ ಕರೇ ಗೃಹ ಮಂತ್ರಿ ಅಂತ ಅನ್ನಿಸ್ತಿದ್ರು ತಮ್ಮ. ಏ ಹಂಗೆ ಮಾತಾಡಕ್ ಬರ್ತದ್ರ ಅಂದ್ ಕೊಡು ನನ್ನ ಕೈಯಾಗ ನೋಡಿ ಬರೋಬ್ಬರಿ ಮಾಡ್ತೀನಿ. ಎಲ್ಲ ಏನು ಮಾಡ್ತಾವು, ಐದು ಸಾವಿರ ರೂಪಾಯಿ ಪೊಲೀಸ್ ಕಡೆ ಟ್ರಾನ್ಸ್ಫರ್ ರೊಕ್ಕ ತಿರ್ತಾವು. ಇದ್ರ ಮತ್ತೆ ಯಾರು ಕೇಳ್ತಾರೆ? ಎಲ್ಲ ಪಿ ಎಸ್ ಆಗಿತ್ತು, ಸಿ ಪಿ ಆಗಿತ್ತು, ಡಿ ಎಸ್ ಪಿಗಿತ್ತು, ಎಸ್ ಪಿಗಿತ್ತು, ಡಿ ಸಿಗಿತ್ತು ಅಂತ ಮಾಡ್ಕೊಂಡು ಇವ್ರ ಮಾತು ಯಾಕೆ ಕೇಳ್ತಾರೆ? ಮುಖ್ಯಮಂತ್ರಿನೂ ಬೇಕಾದಿರಿ, ನೀನು ರೊಕ್ಕ ಕೊಟ್ಟೆ ಬಂದು ಹೋಗ್ತಾರ ಅವ್ರು. ನಾವು ಬಿಜಾಪುರ್ನಾಗ ಹಂಗಿಲ್ಲ ನಮ್ಮದು. ಏನ್ ನಿಮ್ ರೊಕ್ಕ ಬೇಡ, ಕಾನೂನು ಕರೆಕ್ಟ್ ಇರ್ಬೇಕು ನಮಗ. ಒಬ್ಬನ ನಮಗನು ಕಾಯಿಂಕ್ ಅನ್ಬಾರ್ದು. ಇಲ್ಲೇ ಒಬ್ರು ಅದಾರ ಇಲ್ಲಿ ಪೊಲೀಸ್ ಆಫೀಸರ್, ಅವ್ರು ಬಿಜಾಪುರಕ್ಕಿದ್ರು. ಹೆಂಗೆ ಬಿಜಾಪುರ ಕಾಯಿಂಕ್ ಅನ್ನೋದಿಲ್ಲ, ಈಗಾದ್ರು ಕಾಂಗ್ರೆಸ್ ಬಂದ್ರು ಕಾಯಿಂಕ್ ಅನ್ನೋದಿಲ್ಲ ಆರ್ಯಾದ್ರು. ಯಾಕೆ ಅಂದ್ರೆ ಇವತ್ತ ಬಂಧುಗಳೇ ಸುಮ್ಕೊಂಡ್ರಪ್ಪ, ಸುಮ್ಕೊಂಡ್ರಪ್ಪ, ಇಲ್ಲೇ ಹುಡುಕುಳ ಓಟ್ ಹಾಕಾಕ ಮಾಡ್ರಿ. ಅವಾಗ ಏನ್ ಮಾಡ್ತೀರಿ ಗೊತ್ತನ? ದಾರು ಕೋಳಿ ಕುರಿ ರೊಕ್ಕ ಕೊಟ್ಕೊಳ್ಳೇನು ಇಲ್ರಿ, ನೀನು ಸಂಜೆ ತನಕ ಚಲೋ ಐತ್ರಿ, ರಾತ್ರಿ ಕೊಡ್ತೀವಿ. ಕೆಲವೊಂದು ಮಂದಿ ಅಂತ ಕಿಟಕಿ ಓಪನ್ ಮಾಡ್ಕೊಂಡು ಮಕ್ಕೊಂಡಿರ್ತಾರ, ಅದ್ರಂದ ಏನಾರ ಹಿಂಗೆ ಹೋಗಿತಾರ ಅನ್ನತ್ತೆ. ಹಿಂಗೆ ಮಾಡೇ ದೇಶ ಹಾಳಾಗ್ಲಕತ್ತದ. ಹಿಂದೂಗಳ ಪರಿಸ್ಥಿತಿ ನಿಮಗ ಡಿ ಜೆ ಪರ್ಮಿಷನ್ ಯಾಕೆ ಕೊಡಲ್ಲ? ಅದೇ ಉತ್ತರ ಪ್ರದೇಶನಾಗ ಮಾಡ್ಲಿ ಅಲ್ಲ. ಹಾ, ಉತ್ತರ ಪ್ರದೇಶನಾಗ ಹೆಂಗೈತಿ, ಎಷ್ಟು ಘಟನೆಗಳಾಗ್ಲಕತ್ತಾವ ಈ ದೇಶನಾಗ ಹಿಂದೂಗಳ ಮೇಲೆ. ಕರ್ನಾಟಕದಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಬದಾಮಿಯಲ್ಲಿ ಹಾಲ ಮತ್ತು ಸಮಾಜದವರು ರೇಷ್ಮೆ ಪಟಕ ಸುತ್ತಿ ಕುಂ ಭಂಡಾರ ಹಚ್ಚಲಕ್ ಬಂದ್ರೆ ತಗೊಂಡು ಹಿಂಗೆ ಹೋಗೋದು ಜಾತ್ಯತೀತರ. ಮೊನ್ನೆ ಸಾಬುರ್ದ ಆಯ್ತಲ್ಲ ಬೆಂಗಳೂರಿನಾಗ, ತಸದಿ ಅವ ಬಂದ ಒಬ್ಬ ಸಾಬ್ರಿಟ್ಟ ನಮ್ಮ ಮುಖ್ಯಮಂತ್ರಿ. ಮತ್ತೇನ್ ಹೇಳ್ತಾನೆ ಗೊತ್ತತನ? ಮುಂದಿನ ಜನ್ಮ ಇದ್ದರೆ ನಾನು ಮುಸಲ್ಮಾನನಾಗುತ್ತೇನೆ. ಅಲ್ಲಿ ಭದ್ರಾವತಿ ಎಮ್ ಎಲ್ ಎ ಒಬ್ಬ ಹೇಳ್ಯಾನ, ಮುಂದಿನ ಜನ್ಮ ಇದ್ರೆ ನಾ ಮುಸಲ್ಮಾನ ಆಗ್ತೀನಿ. ಹೀಗೆ ಯಾಕೆ ಮರ ಯಾವ ಮಗ ಬೇಡ ನನ್ನ, ಹಾ ಹೀಗೆ ಹೋಗತ್ತ ಹೇಳು. ಅವ್ರು ಏನಂದ್ರು, ಒಬ್ಬ ಮೌಲ್ವಿ ಒಂದು ಯಾವ್ದೋ ಟಿವಿ ಸಂದರ್ಶನದಾಗ ಹೇಳಿದ್ರು, ಈ ನನ್ನ ಮಕ್ಕಳು ಹಿಂದೂಗಳೇನು ಲೀಡರ್ಗಳು ಅದಾರಲ್ಲ, ನಮ್ಮ ಓಟ್ ತಗೊಳಕ ನಾಟಕ ಮಾಡ್ತಾರ, ಇವ್ರೇನು ಮುಸಲ್ಮಾನ ಮುಂದಿನ ಜನ್ಮ ಯಾಕ, ಮುಂದಿನ ಜನ್ಮ ಇಸ್ಲಾಂದಾಗ ಇಲ್ಲ, ಇವ್ರೇನ ಜನ್ನತಕ್ಕೆ ಹೋಗ್ಬೇಕಾದ್ರೆ ಹೀಗೆ ಬರಬೇಕು, ಬಂದು ಒಬ್ಬ ಹಿಂದೂನ ಹೊಡೆದ್ರಂದ್ರೆ ಸೀದಾ ಜನ್ನತಕ್ಕೆ ಹೋಗ್ತಾರ, ಜನ್ನತದಾಗ ಎಪ್ಪತ್ತೆರಡು ಸುಂದರ ಮಹಿಳೆಯರು ಸ್ವಾಗತ ಮಾಡ್ತಾರ, ಕೈಕಾಲು ಒತ್ತಾರ, ಅತ್ಯಂತ ಸುಲಭವಾದಂತಹ ನದಿಗಳು ಹರಿತಾವ, ಹಿಂಗೆ ಕುಡಿದ ಕೂಡಲೇ ಸ್ಕಾಚ್ ಕುಡ್ದಂಗೆ ಆಗ್ತದೆ. ನಾನು ಬೇಡ ಅನ್ನೋದು ಸಿದ್ದರಾಮಯ್ಯರು ಹೋಗ್ತಿದ್ರು ಹೋಗ್ಲಿ, ಯಾವ ಹಾಲು ಮತ್ತಕ್ಕೆ ಏನಾರು ಉಪಕಾರ ಮಾಡ್ಯಾರೇನಪ್ಪ? ಎಷ್ಟು ಸ್ಕೀಮ್ ತೆಗೆದ್ರು ಅವ್ರು ಸಾಬ್ರು ಹುಡುಗರು ವಿದೇಶಕ್ಕೆ ಹೋದ್ರೆ ಮೂವತ್ತು ಲಕ್ಷ ಅತ್ತ, ಇನ್ನೊಂದು ಸಾವಿರ ಕೋಟಿ ರೂಪಾಯಿದು ಹಜ್ ಬಳಗತ್ತ, ಒಂದು ನೂರು ಉರ್ದು ಶಾಲೆ ಅತ್ತ, ಒಕ್ಕಪ್ಪದ ಆಸ್ತಿಯಿಂದ ಕಂಪೌಂಡ್ ಕಟ್ಲಕ್ ನೂರ ಐವತ್ತು ಕೋಟಿ ಅತ್ತ, ಮುಸ್ಲಿಂ ಹೆಣ್ಮಕ್ಳಿಗೆ ಕರಾಟೆ ಕಲಿಸ್ತಾರ ನಮ್ಮ ಸಿದ್ದರಾಮಯ್ಯ. ಅವ್ರಿಗೆ ಯಾಕೆ ಕಲಿಸ್ಲಕತ್ತೀರಪ್ಪ ಸಿದ್ದರಾಮಯ್ಯ ಅಂತ ಕೇಳ್ದ. ಮುಸ್ಲಿಂ ಹೆಣ್ಮಕ್ಳಿಗೆ ನೀವು ಯಾಕೆ ಕಲಿಸ್ತೀರಿ ಅಂದ್ರೆ ಹಿಂದೂಗಳಿಗೆ ಹೊಡಿಲಿ, ಆದಷ್ಟು ಬೇಗ ಕರ್ನಾಟಕದಲ್ಲಿ ಮುಸ್ಲಿಂ ರಾಜ್ಯ ಆಗಲಿ ಅಂತ ಹೇಳಿ ಇಂಥ ಮೈಂಡ್ ಇದ್ದಂಥವ್ರು ಎಪ್ಪತ್ತೆಂಟರಿಗೆ ಬರ್ಬೇಕಾ?
ಇದನ್ನ ನೀವೆಲ್ಲ ತಿಳ್ಕೊರಿ. ಗಣೇಶ್ ಚತುರ್ಥಿಗೆ ನಾ ಚಾಲೂ ಮಾಡೀನಿ ಕರ್ನಾಟಕದಾಗ ಪ್ರವಾಸ. ಬೀದರ್ದ ಈಶಾನ್ಯ ಭಾಗದಿಂದ ಅಲ್ಲಿ ಗಣಪತಿಗೆ ನಮಸ್ಕಾರ ಮಾಡಿ ಚಾಲೂ ಮಾಡೀನಿ. ನಮ್ಮದು ಏನೂ ಮಂಡ್ಯ ಜಿಲ್ಲಾದಾಗ ಏನೂ ನನ್ನ ಅಸ್ತಿತ್ವ ಇಲ್ಲ. ಬಿಜೆಪಿ ಮಹಾನ್ ಮಹಾನ್ ಲೀಡರ್ ಹೋದ್ರು ಮದ್ದೂರ್ಕ ಎಂಟು ಸಾವಿರ ಮಂದಿ ಸೇರಿದ್ರು. ಯಾವಾಗ ಹೋಗ್ಯಾರ ಅಂದ್ರೆ ಅಲ್ಲಿ ಸಾಮೂಹಿಕ ಗಣಪತಿ ವಿಸರ್ಜನೆಗೆ ಹೋದಾಗ ಹೆಂಗಾದ್ರೂ ಎಂಟು ಸಾವಿರ ಸಾಮೂಹಿಕ ಇದ್ದಾಗ ಮಂದಿ ಕುಡಿಯೇ ಕೂಡಿರ್ತಾರೆ. ಎಲ್ಲ ಗಣಪತಿ ಮುಂದೆ ಶಂಬರ್ ಮಂದಿ ಇರುವುದಿಲ್ಲ. ಆಗ ಕೂಡಿ ಏಳೆಂಟು ಸಾವಿರ ಭಾರೀ ಸ್ವಾಗತ. ಟಿ ವಿ ಒಳಗೂ ಒಂದಿಷ್ಟು ಟಿ ವಿ ಬುಕ್ಕಿಂಗ್ ಇರ್ತಾವ, ಹೊಡಿತಿರ್ತಾರೆ. ನೀವೆಲ್ಲ ಕೇಳಬೇಡ್ರಿ, ಟಿ ವಿ ಒಳಗೆ ಬಂದಿದ್ದೆಲ್ಲ ಸತ್ಯ ತಿಳ್ಕೊಬೇಡ್ರಿ. ಈ ಅಂಬೇಡ್ಕರ್ ಅವ್ರ ಬಗ್ಗೆ ಮೊನ್ನೆ ನಾನೇನೋ ಹೆಣ್ಮಗಳ ಬಗ್ಗೆ ಮಾತಾಡಿ ಅಂತ ಎಲ್ಲ ಬೋರ್ಡ್ ತಿದ್ದುತ್ತಾರೆ ನೋಡ್ರಿ. ಹಂಗ ಒಬ್ಬ ಈ ರಾಜ್ಯದ ಒಬ್ಬ ಇನ್ಫಾರ್ಮೇಶನ್ ಟೆಕ್ನಾಲಜಿ ಮಿನಿಸ್ಟ್ರು ಯತ್ನಾಳ್ರು ಹಿಂಗೆ ಮಾತಾಡ್ಯಾರ ಅಂತೇಳಿ ತನ್ನ ಟ್ವೀಟ್ ಮಾಡ್ತಾರೆ. ಆದ್ರೆ ನಿನ್ನೆ ಹೈಕೋರ್ಟ್ನಾಗ ನಮ್ಮ ಇಡೀ ದೇಶದ ಇತಿಹಾಸನಾಗ ಅಟ್ರಾಸಿಟಿ ಕೇಸ್ ಹಾಕದಂಥ ಒಬ್ಬ ವ್ಯಕ್ತಿಗೆ ಯಾಕೆ ಹೋಗುತ್ತೆ ಸುಮ್ಮನೆ ಸೌಂಡ್ ನೀವು ಸುಮ್ ಕೂತ್ರೆ ತಾನೇ ಸೌಂಡ್ ಬರ್ತೈತಿ, ಸುಮ್ ಕುಂಡ್ರದಲ್ಲ ಸುಮ್ಮನೆ ಜೈಕಾರ ಹಾಕ್ತಾರೆ ಒಳಗೆ. ನ್ಯಾಯಮೂರ್ತಿಗಳು ಮೊಬೈಲ್ ತರಿಸಿ ನೋಡಿದ್ರೆ ನಾ ಏನು ಮಾತಾಡೀನಿ ಅನ್ನೋದು. ನಾನು ಹೇಳಿದ್ದೇನಂದ್ರೆ ಬಂಧುಗಳೇ, ಸನಾತನ ಧರ್ಮದಲ್ಲಿ ಮೂರ್ತಿ ಪೂಜೆ ಮಾಡುವಂತ ಏನು ಧರ್ಮ ಇದೆ, ಒಬ್ಬ ಸಾಮಾನ್ಯ ದೈಲೆ ದಲಿತ ಹೆಣ್ಮಗಳಿಗೂ ಸಹ ಪೂಜೆ ಮಾಡುವಂತ ಅಧಿಕಾರ ಇದೆ ಅನ್ನುವಂಥ ಮಾತನ್ನ ಹೇಳಿದ್ದೆ. ಆದರೆ ಅದನ್ನ ನಮ್ಮ ಬಿಜೆಪಿ ಒಬ್ಬ ಲಪುಟ, ಕಾಂಗ್ರೆಸ್ಸಿನ ಲಪುಟರು ಕೂಡಿ ಅಧಿಕಾರ ಇಲ್ಲ ಅಂತ ಹೇಳಿ ಅದನ್ನ ಏನೋ ಏನೋ ಮಾಡ್ತಾ ಇರ್ತಾರೋ, ಇಂಗ್ಲೀಷ್ ಬರೋದಿಲ್ಲ ನನ್ನ ಹಡ ನಮಗೆ ಎಡಿಟ ಮಾಡ್ಯಾರ. ಹೈಕೋರ್ಟ್ ನ್ಯಾಯಾಧೀಶರು, ಗೌರವಾನ್ವಿತ ನ್ಯಾಯಾಧೀಶರು ನೋಡಿದ್ರು, ಅದನ್ನ ನೋಡ್ಕೊಂಡು ಪಟ್ನೆ ಸ್ಟೇ ಕೊಟ್ಬಿಟ್ರು, ಏನೋ ಆಕ್ಷನ್ ಮಾಡಬಾರ್ದಂತೇಳಿ. ಸತ್ಯ, ನ್ಯಾಯ, ನೀತಿ, ನೀವು ಯಾರ್ಯಾರು ಕೂಡಿ ಏನು ಮಿಲಾಪಿ ರಾಜ್ಯದಾಗ ಮಾಡ್ಲಕತ್ತೀರಿ ನಾನು ತುಳಿಬೇಕಂತೇಳಿ ನಿಮ್ಗೇನು ಕಿಸಿಲಕ್ಕಾಗೋದಿಲ್ಲ. ಇಡೀ ರಾಜ್ಯದಾಗ ಸಣ್ಣ ಕೂಸಿಗೆ ಹೋಗ್ತೇಳ್ರಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯಾರು ರಾಜ್ಯದ ಮುಖ್ಯಮಂತ್ರಿ? ನಿಮಗೇನಾರ ಇವತ್ತು ರೊಕ್ಕ ಕೊಟ್ಟಿನ, ತಾಬಾದಾಗ ದಾರು ಕುಡಿಸ್ಲಕ್ಕ ವ್ಯವಸ್ಥೆ ಮಾಡಿನ, ಏನಾರ ನಿಮ್ಗೆ ಐದೈದು ನೂರು ರೂಪಾಯಿ ಹಂಚಿನ, ನೀವು ಯಾವ್ದಾರ ಪಾರ್ಟಿ ಪಕ್ಷ ಅಂತೇಳಿ ಬಂದಿರ? ಯಾಕೆ ಬಂದಿರಂದ್ರ ಮುಂದಿನ ಮುಖ್ಯಮಂತ್ರಿ ಯಾರು ಮಾಡ್ಬೇಕು ಅನ್ನೋದು ಕರ್ನಾಟಕದ ಜನ ನಿರ್ಣಯ ಮಾಡ್ತಾರ. ಯಡಿಯೂರಪ್ಪ ನಿರ್ಣಯ ಮಾಡೋದು.
ಈ ಜನ ಏನ್ ಹೇಳ್ತಾರೋ ಅವ್ರನ್ನೇ ಮುಖ್ಯಮಂತ್ರಿ ಮಾಡ್ಬೇಕಾಗ್ತೈತಿ, ಅದು ಹಾಗೆ ಆಗ್ತದೆ. ಯಾವುದೇ ನೀವು ಬೇಕಾದಷ್ಟು ಕೇಸ್ ಹಾಕ್ರಿ, ಎಪ್ಪತ್ತೊಂದು ಹಾಕ್ರಿ, ಎಪ್ಪತ್ತೆರಡು ಹಾಕ್ರಿ, ಶಂಬರ್ ಹಾಕ್ರಿ, ದೀಡ್ಸೆ ಹಾಕ್ರಿ. ನನ್ನ ಸಚಿವರು ಏನ್ ನನ್ನ ಪ್ರಮಾಣ ವಚನ ದಿವಸ ಹೊಸ ಜೆ ಸಿ ಬಿ ಪೂಜೆ ಮಾಡಿನೇ ನನ್ನ ಸರ್ಕಾರ ಬರ್ತದೆ. ಹೊಸ ಜೆ ಸಿ ಬಿದು ಮೂರು ಉದ್ದೇಶ ಅದಾವ. ಯಾರು ಹಿಂದೂ ಧರ್ಮದ ಮೆರವಣಿಗೆ ಮೇಲೆ ಕಲ್ಲು ಹಾಕ್ತಾರೆ, ನಮ್ಮ ದೇವಸ್ಥಾನಗಳಿಗೆ ಯಾರಾದರೂ ಭಗ್ನ ಮಾಡ್ತಾರೆ, ಅವರ ಇಲ್ಲಿಗಲ್ ಏನೇನು ಅದಾವ ಎಲ್ಲಾನು ಬುಲ್ಡೋಜರ್ ಜೆ ಸಿ ಬಿನೇ ಹಚ್ತೀನಿ. ಯಾರು ಭ್ರಷ್ಟ ರಾಜಕಾರಣಿಗಳು ಲೂಟಿ ಮಾಡ್ಯಾರಲ್ಲ, ಸಾವಿರಾರು ಕೋಟಿ ಮಾಡ್ಯಾರ, ದುಬೈದಾಗ ಮಾಡ್ಯಾರ, ಯಾವ ಮಸ್ಕಟ್ನಾಗ ಮಾಡ್ಯಾರ. ಇಲ್ಲಿ ಲೂಟಿ ಮಾಡೋದು, ಇಲ್ಲಿ ರೈತನ ಮಗ ಅನ್ಕೋದು, ಅಲ್ಲಿ ಹೋಗಿ ಇಲ್ಲ ನೀ ರೈತನ ಮಗ ಇದ್ರೆ ಇಲ್ಲಿ ಹಾವೇರಿಗೆ ಒಂದು ಸಕ್ಕರೆ ಫ್ಯಾಕ್ಟ್ರಿ ಕಟ್ಬೇಕಾಗಿತ್ತಪ್ಪ. ಮತ್ತು ದುಬೈದಾಗ ಹಡಗು ತಗೊಂಡಿಯಲ್ಲ, ದುಬೈದಾಗ ಏನು ಬ ಇವರು ಅದಾರ ನಾವು ಅವ್ರು ಅಲ್ಲಿ ರಾಜ ಏನು ನಿಮ್ಗೆ ಹೊಳ್ಳಿ ಕೊಡ್ತಾನ. ಅಂಥವ್ರ ಭ್ರಷ್ಟರನ್ನ ಒತ್ತಾಕ್ ಹಿಡಿದು ಮನೆ ಕಳಿಸೋದು. ಮೂರನೇದು ಶಿವಮೊಗ್ಗ ಏರ್ಪೋರ್ಟ್ ಸಾಬ್ರದಾರ್ ಮಾಡ್ಯಾರ. ಅವ್ನು ಅವ್ರು ಈಗ ಬ ಈಗ ಭಾಷಣ ಹೊಡಿತಾರ ನಮ್ಮ ಶಿವಮೊಗ್ಗ ಏರ್ಪೋರ್ಟ್ ಮಾಡಿದ ಯಾರೋ ಒಬ್ಬ ಸಾಬ, ಅವನ ಕಡೆ ಹೆಚ್ಚಿನ ರೊಕ್ಕ ತೊಗೊಂಡವ ಪೂಜ್ಯ ತಂದೆಯವರ ಹಿರಿಯ ಮಗ, ಈ ಪೂಜ್ಯ ತಂದೆಯವರ ಕಿರಿಯ ಮಗ ರಾಜ್ಯಾಧ್ಯಕ್ಷ. ಮತ್ತೇನೇನು ಉಳ್ಕಿದ್ರು ಅವ್ರ ಮನ್ಯಾಗ ಬೆಕ್ಕನ ಯಾವಾಗಿಟ್ಟು ಪ್ರಧಾನ ಕಾರ್ಯದರ್ಶಿ ಮಾಡಿದ್ದು ಮುಗಿದು ಹೋಗ್ತೈತೆ. ನನಗೆ ತುಳಿದು ಏನೂ ಇಲ್ಲ, ನನ್ನ ಮಗಂದು ನೀವೇನಾರು ಮಾಡಲಿಲ್ಲ ಅಂದ್ರೆ ನಾನು ಬಿ ಜೆ ಪಿ ಕರ್ನಾಟಕದಾಗ ಮುಗಿಸ್ತೀನಿ ಅಂತ. ಈಗ ಯಾವ ಮಗನೂ ಮುಗಿಸ್ಲಿಕ್ಕಾಗೋದಿಲ್ಲ. ಹಿಂದೂ ಸಮಾಜ ಎದ್ದು ಕೂತೈತೆ. ಮದ್ದೂರ್ನಾಗ ಒಂದು ಲಿಂಗಾಯತರ ಮನೆ ಇಲ್ಲ, ಮಂಡ್ಯದಾಗ ಹಿಂದುತ್ವ ಇರಲಿಲ್ಲ. ಇವತ್ತು ಗಣಪತಿ ಮ್ಯಾಗೆ ಹೆಂಗ ಅವ್ರ ಕಲ್ಲು ಹೋಗಿದ್ರು. ಅಲ್ಲಿಯ ಸಮುದಾಯಗಳು ನೋಡ್ರಿ, ಅಲ್ಲಿ ದಲಿತ ಸಮುದಾಯದವ್ರಿಗೆ ಆ ಮಸೂದಿ ಮುಂದೆ ಏನು ಅವರು ತೀರ್ಕೊಂಡಾಗ ಏನು ಒಯ್ಯು ಮುಂದೆ ಅವರಿಗೆ ತಮಟೆ ಬಾರಿಸ್ಲಿಕ್ಕೆ ಅಧಿಕಾರ ಇಲ್ಲ ದಲಿತರಿಗೆ. ಎಲ್ಲಿ ಮದ್ದೂರ್ನಾಗ ಗಣಪತಿ ತುಂಬಿಕೊಂಡ್ರಪ್ಪ, ಪ್ರತಾಪ್ ಸಿಂಹ ತುಂಬಿಕೊಂಡ್ರು. ದಲಿತರಿಗೆ ಪಾರ್ಥಿವ ಶರೀರವನ್ನು ಒಯ್ಲಕ್ಕ ಇದು ಇಲ್ಲ, ತಮಟೆ ಬಾರಿಸ್ಬಾರ್ದು, ಗಣಪತಿ ಹೋಗ್ಬಾರ್ದು. ಒಬ್ಬನ ಅವನ ಲೋಫರ್ ನನ್ನ ಮಗ ಒಬ್ಬ ಸಾಬು ಕೇಳ್ತಾನ, ಮಸೂದಿ ಮುಂದೆ ಯಾಕೆ ಗಣಪತಿ ಹೋಗ್ತದೆ, ಏನು ಪಾಕಿಸ್ತಾನ ನೀವೇನು? ಅಲ್ಲೆಲ್ಲ ನಮ್ಮ ಅಂಬೇಡ್ಕರ್ ಅವರ ಮೂರ್ತಿ ಬಲ್ಲಿ ಸಾಬ್ರ ಭಾಳ ಅದಾರಿ, ಹೋಗ್ಬೇಡ ಅಂದ್ರು. ಏನ್ ಮಾಡ್ತಾರೆ ನೋಡ್ತೀನಿ ನಾನು. ಪಾಪ ಇಷ್ಟು ಪ್ರೀತಿಯಲ್ಲೇ ದಲಿತರು ನಾನು ಕರೀಲಾಕತ್ತಾರ, ಯಾಕೆ ಕರೀಲಾಕ? ಈಗ ಸಂಕಷ್ಟ ಟೈಮ್ದಾಗ ಯಾರು ಕರೀತಾರ ಅವರೇ ನನ್ನ ದೇವರು. ಏನ ಒಂದು ವಾತಾವರಣ ಕೆಡಿಸಿದ್ರು ದಲಿತರಿಗೆ.
ಹೆಣ್ಮಕ್ಳಿಗೆ ಬೈದಾರೆ, ದಲಿತರು ಹೆಣ್ಮಕ್ಳು ದೊಡ್ಡ ಇಶ್ಯೂ ಮಾಡ್ಬೇಕಂತಿದ್ರು. ಆದಾಗ್ಯೂ ಹಾವೇರಿಯ ದಲಿತ ಬಾಂಧವರು ಇವತ್ತು ನನ್ನಲ್ಲಿ ಕರೆಸಿ ಬಾಬಾ ಸಾಹೇಬರಿಗೆ ಆಹಾರ ಹಾಕಿ ನನಗೆ ಮಾಲ ನನಗೆ ಸತ್ಕಾರ ಮಾಡಿ ಇವತ್ತು ಕಳ್ಸ್ಯಾರಲ್ಲ. ಆ ದಲಿತ ಸಮುದಾಯದಲ್ಲಿ ಒಂದು ನಾಲ್ಕು ಮಂದಿ ಕೇಳಿದೆ ನಾನು, ಏನಪ್ಪ ನಾನು ಹಿಂಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಅಂದ್ರೆ ಹಿಂಗೆ ಕೊಟ್ಟ್ಯಾರಲ್ಲ, ನನಗೆಲ್ಲ ಗುರ್ತೈತ್ರಿ, ಎಲ್ಲ ನನ್ನ ಮಕ್ಕಳು ಕೆಲವೊಂದು ಲೀಡರ್ಗಳು ಲಪಟ್ರದಾರ, ರೊಕ್ಕ ತಿಂದಿಂತ ಹಲ್ಕ ಕೆಲಸ ಮಾಡ್ತಾರ, ನಾವು ದಲಿತರು ಯಾರು ಆ ಸ್ಟೇಟ್ಮೆಂಟ್ ಗೌಡರು ತಿಂಗ ಕೊಟ್ಟಾರತ್ ಯಾವ ನಮ್ಮ ದಲಿತ ಸಮುದಾಯ ತಿಳ್ಕೊಂಡಿಲ್ಲ. ಈ ವಿಶ್ವಾಸ ಒಬ್ಬ ಲೀಡರ್ಗೆ ಬರ್ಬೇಕು. ಒಬ್ಬ ಲೀಡರ್ ಅಂದ್ರೆ ಹೆಂಗಿರ್ಬೇಕಂದ್ರೆ ಜನ ಒಪ್ಪಬಾರ್ದು. ಇಂಥವೆಲ್ಲ ನಡೀತಾವ, ಜನ ಬಹಳ ಮಾಡ್ತಾರ. ದಿನ ನಮ್ಮ ವಿಜೇಂದ್ರ ಒಂದು ಹದಿನೈದು ಟೀಮ್ ಮಾಡ್ಯಾನ ನನ್ನ ವಿರುದ್ಧ ಏನೇನೇನೇನು ಹಾಕಪ್ಪ ಅಂತ ಹೇಳಿ ನಾನು, ನೀ ಏನ್ ಹಾಕಿದ್ರು ನೀ ಮುಖ್ಯಮಂತ್ರಿ ಆಗೋದಿಲ್ಲ, ನಿಂದು ಕಂತಿ ಮುಗ್ದೈತೆ ಅಪ್ಪ ಒಂದು ಸಾಕಾಗಿದೆ ನಿಮ್ಗೆ. ಈ ರೀತಿ ಕರ್ನಾಟಕದ ರಾಜಕಾರಣಿ ಅಡ್ಜಸ್ಟ್ಮೆಂಟ್. ಮೊನ್ನೆ ಪಾಪ ಹನ್ನೆರಡು ಮಂದಿ ಆರ್ ಸಿ ಬಿ ನಮ್ಮ ಜನ ಪ್ರಾಣ ಕಳ್ಕೊಂಡ್ರಲ್ಲ. ಹಾ, ಯಾರು ತಪ್ಪದು? ಯಾರು ತಪ್ಪು? ಸರ್ಕಾರ ತಪ್ಪತ್ ಹೇಳ್ಬೇಕು, ಪೊಲೀಸರು ತಪ್ಪತ್ ಹೇಳ್ಬೇಕು? ಮುಖ್ಯಮಂತ್ರಿ ತಪ್ಪಿಲ್ಲ, ಉಪಮುಖ್ಯಮಂತ್ರಿ ಬೆಲ್ಲ ಕೊಡೋನು ತಪ್ಪಿಲ್ಲ, ಏನೂ ಗೊತ್ತಿಲ್ಲ ಅದು ಗೃಹ ಮಂತ್ರಿ ತಪ್ಪಿಲ್ಲ. ನಮ್ಮ ವಿರೋಧ ಪಕ್ಷದ ನಾಯಕ ಅಶೋಕ ಆಫೀಸರ್ ಟಾರ್ಗೆಟ್ ಮಾಡಿ ಮಾತಾಡ್ತಾನೆ, ಕರಿ ಬಸವ ಬಿಳಿ ಬಸವ. ನಾ ಕೇಳಿದೆ ಅಶೋಕಿಗೆ ಎದ್ದು, ಏನಪ್ಪ ಅಶೋಕ, ನೀ ಏನು ಪೊಲೀಸ್ ಆಫೀಸರ್ ಟಾರ್ಗೆಟ್ ಮಾಡಕತ್ತೀಯಲ್ಲ, ನೀ ಯಾರು ಟಾರ್ಗೆಟ್ ಮಾಡ್ಬೇಕು ಗೊತ್ತೈತೆ? ನಂಬರ್ ಒನ್ ಅಲ್ಲಿ ಕೂತಾರ ನೋಡು ಮುಖ್ಯಮಂತ್ರಿ. ಎರಡನೇದು ಎಫ್ ಐ ಆರ್ನಾಗ ಎರಡನೇ ಹೆಸರು ಬರಬೇಕು ಉಪಮುಖ್ಯಮಂತ್ರಿ, ಮೂರನೇದು ಯಾರು ಬರಬೇಕು? ಗೃಹ ಮಂತ್ರಿ. ಗೊತ್ತಿಲ್ಲ ಅದು ಗೃಹ ಮಂತ್ರಿ. ಮೂರು ಮಂದಿನ ನೀ ಬಿಟ್ಟು ಪೊಲೀಸರು ತಪ್ಪದ, ಅವ್ರು ಮೊದಲೇ ಇದನ್ನು ವ್ಯವಸ್ಥೆ ಮಾಡಬೇಕಾಗಿತ್ತು. ವ್ಯವಸ್ಥೆ ಯಾಕೆ ಮಾಡ್ತಾರೆ, ಹೆಂಗೆ ಮಾಡ್ತಾರೆ? ನೀ ರಾತ್ರಿ ಹೇಳ್ತೀವಿ ಸಿ ಎಂ, ಮುಂಜಾನೆ ನಾನು ಟ್ವೀಟ್ ಮಾಡ್ತೇನೆ ಒಬ್ಬ ಮುಖ್ಯಮಂತ್ರಿಯಾಗಿ, ಎಲ್ಲರೂ ವಿಧಾನಸೌಧದ ಕಟ್ಟಿಗೆ ಬರ್ರಿ, ಭಾರಿ ಆರ್ ಸಿ ಬಿ ಒಂದು ಮೆರವಣಿಗೆ ಮಾಡುವ ಮೂಲಕ ನಾವು ಅವ್ರನ್ನ ಗೌರವಿಸೋಣ. ಮುಖ್ಯಮಂತ್ರಿ ಹೇಳ್ತಾರ, ಒಬ್ಬ ಜವಾಬ್ದಾರಿ ಮುಖ್ಯಮಂತ್ರಿ, ಇಲ್ಲ ಅದು ಯಾವುದೋ ಆರ್ ಸಿ ಬಿ ಅವರು ಅವರು ಯಾರೋ ಒಂದು ಎರಡು ಲಕ್ಷ ಜನ ಸೇರ್ತಾರಂತೇಳಿ ಟ್ವೀಟ್ ಮಾಡಿದ್ರು. ಅದನ್ನ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಮತ್ತು ಇಬ್ಬರು ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಈ ಒಂದು ಘಟನೆ ಆಯಿತು, ಅದಕ್ಕೆ ನಾನು ಸಸ್ಪೆಂಡ್ ಮಾಡಿದ್ದೇನೆ ಅಂತ ಹೇಳಿದ್ರು. ಆದ್ರೆ ನಮ್ಮ ವಿರೋಧ ಪಕ್ಷದ ನಾಯಕ ಅವ ಅಂತ ರಾಜ್ಯಾಧ್ಯಕ್ಷ ಇರಲೇ ಇಲ್ಲ. ಯಾಕಂದ್ರೆ ಒಂದೇನಾರು ತೆಗೆದ್ರೆ ಅವ್ರ ಅಪ್ಪನ ತೆಗಿತಾರ ಅವರು. ಅವ ಹೊರಗೆ ಓಡಾಡಕತ್ತಿದ್ದ. ಅಶೋಕಿಗೆ ಹೇಳ್ದೆ, ಎಲ್ಲ ನಾಟಕ ಬಿಡು, ದಯಾನಂದ ಒಬ್ಬ ಒಳ್ಳೆಯ ಆಫೀಸರ್, ನಮ್ಮ ಎಸ್ ಪಿ ಬಿಜಾಪುರಕ್ಕೆ ನಾ ಸಮಯ ಇದ್ದಾಗ ಅವರಿಬ್ಬರು ಆಫೀಸರ್, ಮೂರು ಮಂದಿ ಆಫೀಸರ್ ನೀವು ಸಸ್ಪೆಂಡ್ ಮಾಡಬೇಕಲ್ಲ. ಅವ್ರು ಮೊದಲೇ ನಿಮ್ಗೆ ರಿಪೋರ್ಟ್ ಕೊಟ್ಟಾರ, ಇಷ್ಟು ಜನ ಸೇರ್ತದ, ಒಮ್ಮಿಂದೊಮ್ಮೆ ನಾವು ಪೊಲೀಸ್ ಎಲ್ಲ ಬಂದೋಬಸ್ತಿ ಮಾಡ್ಕೋಬೇಕಾಗ್ತದೆ, ಇದನ್ನು ಮುಂದಕ್ಕೆ ಹಾಕೋದು ಒಳ್ಳೇದಂತ ರಿಪೋರ್ಟ್ ಕೊಟ್ಟಾರ. ಅದನ್ನು ಟಚ್ ಮಾಡಲಾರ್ದೆ ಹೊಡಿಲಕತ್ತಿದ್ದ ಅಶೋಕ, ನೀ ಎಲ್ಲ ನಾಟಕ ಕಂಪನಿ ಅಡ್ಜಸ್ಟ್ಮೆಂಟ್ ಹೋದ್ರ ಅವ್ರು ಮೂರು ಮಂದಿನ ಮೊದಲು ಅವ್ರನ್ನ ಆರೋಪ ಮಾಡಬೇಕು ಬಿಟ್ಟು ಪೊಲೀಸ್ ಆಫೀಸರ್ದ ಏನು ತಪ್ಪದ? ಪೊಲೀಸ್ ದಯಾನಂದ ಅವರೊಬ್ಬರೇ ವಾಲ್ಮೀಕಿ ಜನಾಂಗದವರು, ಒಬ್ರು ಹಿಂದುಳಿದ ಜನಾಂಗದವರು. ನೀವು ಬಾಯಿ ತೆಗೆದ್ರೆ ಅಹಿಂದ ಅಂತ ಹೇಳ್ತೀರಿ. ವಾಲ್ಮೀಕಿ ನಿಗಮದಾಗ ಅವು ಎಂಟ್ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ತಿಂದರು. ಮೊನ್ನೆ ಭೋವಿ ವಡ್ಡರ ಸಮಾಜದ ಪೂರ್ತಿ ಲೂಟಿ ಮಾಡಿದ್ರು. ನೀವೆಲ್ಲಿ ದಲಿತರನ್ನ ರಕ್ಷಣೆ ಮಾಡ್ಲಕತ್ತೀರಿ ಈ ರಾಜ್ಯದಾಗ? ಯಾವ ದಲಿತರು ಇವತ್ತ ತಮಗೆ ಸಿಗಬೇಕಾದಂಥ ನ್ಯಾಯಯುತವಾದಂಥ S C P T S P ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ನೀವು ಗ್ಯಾರಂಟಿಗೆ ಹಾಕಿರಿ. ಅದೇ ದಲಿತ ಸಮುದಾಯದವ್ರಿಗೆ, ಅದೇ ವಾಲ್ಮೀಕಿ ಅಂಬೇಡ್ಕರ್ ಮಾತಾಡಕ್ಕೆ ನಾ ಹೇಳಿದೆ, ಮುಖ್ಯಮಂತ್ರಿಗಳೇ ಒಂದೂರ ಎಂಬತ್ನಾಲ್ಕು ಕೋಟಿ ವಾಲ್ಮೀಕಿ ಜನಾಂಗಕ್ಕೆ ಒಂದೊಂದು ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ರ, ಹದಿನೆಂಟು ಸಾವಿರದ ನಾಲ್ಕುನೂರು ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಹೋಗ್ತಿತ್ತು. ಅವೊಂದು ಆಟೋ ರಿಕ್ಷಾ ಮಾಡ್ಕೊಂಡು, ಒಂದು ಪಂಚರ್ ಅಂಗಡಿ ಮಾಡ್ಕೊಂಡು, ಅಥವಾ ಒಂದು ಸಣ್ಣ ಕಿರಾಣಿ ಅಂಗಡಿ ಹಾಕೊಂಡು ಜೀವನ ಮಾಡ್ತಿದ್ದ. ಅಂಥವ್ರು ರೊಕ್ಕ ತಿಂದಿರಲ್ಲ ನೀವು ಅಂದ್ರೆ ನೀವು ಹೆಂಗೆ ಅಹಿಂದ ಲೀಡ್ರು? ನೀವು ಅಹಿಂದ ಲೀಡ್ರಲ್ಲ, ಸಾಬೂರ್ ಲೀಡರ್ ಆಗಿರಿ. ಇವ್ರಿಗೆ ಎದಕ್ಕೆ ಬೇಕು? ಮುಂದೆ ನಮ್ಮ ಸರ್ಕಾರ ಬರೋದಲ್ಲ, ಅವಾಗಲೂ ನಾವು ಸ್ವಯಂ ಪ್ರೇರಿತವಾಗಿ ಇವ್ರು ಯಾರ್ಯಾರು ಹಾಕ್ಸ್ಲಕತ್ತಲ್ಲ ಅದೇ ಪೊಲೀಸರ ಕಡೆಯಿಂದ ನಾವು ಹಾಕಿಸ್ತೀವಿ. ಹಾ, ಇದೆಲ್ಲ ಇದು ಪ್ರಜಾತಂತ್ರ ರಾಷ್ಟ್ರ ಐತಿ. ಭಾರತದ ಸಂವಿಧಾನ ಮತ್ತು ಕಾನೂನಿನಂತೆ ಅಧಿಕಾರಿಗಳು ನಡ್ಕೋಬೇಕು. ಯಾರನ್ನೋ ಖುಷಿ ಪಡಿಸ್ಲಾಕ ಏನೋ ಒಂದು ಟ್ರಾನ್ಸ್ಫರ್ ಮಾಡ್ಯಾರ, ಟ್ರಾನ್ಸ್ಫರ್ ಏನು ಪುಕಟ್ ಮಾಡ್ಯಾರ ಅವ್ರು? ಯಾರು ಯಾವ ಎಮ್ ಎಲ್ ಎಗಳು ಪುಕಟ್ ಮಾಡ್ಯಾರ? ಒಬ್ಬ ಎಮ್ ಎಲ್ ಎ ಹೇಳ್ರು ಅವ್ರಿಗೇನು ರೊಕ್ಕನೇ ಸಿಗಲ್ಲ ಐತಿ ಗ್ಯಾರಂಟಿ ಬಂದ ಮ್ಯಾಗ. ಅವ್ರು ಬರೀ ಗ್ಯಾ ಇದ್ರಾಗ ವರ್ಗಾವಣೆದಾಗೆ ತಿನ್ಬೇಕು, ತಿಂದ್ರೆ ಹೆಂಗ್ ಬಂದೈತೆ ಎಮ್ ಎಲ್ ಎಗಳ ಪರಿಸ್ಥಿತಿ. ಪ್ರತಿ ಮೀಟಿಂಗ್ನಾಗೂ ಜಗಳ ತೆಗಿತಾರೆ ಎಮ್ ಎಲ್ ಎಗಳು, ನಮ್ಗೆ ಅಭಿವೃದ್ಧಿ ಹಣ ಕೊಟ್ಟಿಲ್ಲ, ಅಭಿವೃದ್ಧಿ ಹಣ ಕೊಟ್ಟಿಲ್ಲ. ಯಾಕಂದ್ರೆ ಗ್ಯಾರಂಟಿ ಒಳಗೆ ಅರವತ್ತೈದು ಸಾವಿರ ಕೋಟಿ ಹೋದವು. ಇವತ್ತು ಅಭಿವೃದ್ಧಿ ಇಲ್ಲ, ಇವತ್ತು ಜನರಿಗೆ ಸುರಕ್ಷಿತ ಇಲ್ಲ. ಇವತ್ತು ಹಿಂದೂಗಳು ಇಷ್ಟು ದಾವಣಗೆರೆಯಲ್ಲಿ ಇವತ್ತು ನಮ್ಮ ಜನ ಅಲ್ಲಿ ಮಾತಾಡೋದು ನೋಡ್ಬೇಕು, ಎಷ್ಟು ವಜ್ಜಿಗೆ ಎದ್ದಾರಂದ್ರ ನಮಗೆ ಡಿ ಜೆ ಹಾಕೊಳ್ಳಿಲ್ಲ ಪರ್ಮಿಷನ್. ಮೊನ್ನೆ ಚಿತ್ರದುರ್ಗದಾಗ ಕೊಟ್ರು ಆರು ಡಿ ಜೆ, ಬಿಜಾಪುರದಾಗಂದ್ರೆ ಫುಲ್ ಪರ್ಮಿಷನ್, ಬೇಕಾದಷ್ಟು ಡಿ ಜೆ ಹಚ್ರಿ. ಏನು ನನ್ನ ನನ್ನ ಕ್ಷೇತ್ರದಾಗ ಏನು ಇವತ್ತು ಕಾಂಗ್ರೆಸ್ ಇದ್ರು ಏನು ಫರಕ್ ಆಗಿಲ್ಲ ನನಗೆ. ನಾ ಹೇಳ್ಬಿಟ್ಟೆ ನಾವು ಅಲ್ಲಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗೆ, ಬಿಜಾಪುರ ಇದು ನನ್ನ ಸಾಮ್ರಾಜ್ಯ, ಹಿಂದೂಗಳ ಸಾಮ್ರಾಜ್ಯ. ಇಲ್ಲಿ ಬಂದು ಡಿ ಜೆ ಬಂದ್ ಮಾಡ್ತೀನಿ, ಅದನ್ನು ಬಂದ್ ಮಾಡ್ತೀನಿ, ನಡೀಲಿಲ್ಲ.
ಇಲ್ಲಿ ಪಾಕಿಸ್ತಾನ ಜೆಂಡಾ ಹಾಕಿದವ್ರಿಗೂ ಏನು ಮಾಡೋದಿಲ್ಲ, ಪ್ಯಾಲೆಸ್ಟೈನ್ ಜೆಂಡಾ ಹಾಕಿದವ್ರಿಗೆ ಏನು ಮಾಡೋದಿಲ್ಲ, ಪಾಕಿಸ್ತಾನ ಜೈಕಾರ ಹಾಕಿದವ್ರಿಗೆ ಏನು ಮಾಡೋದು ಅಂದಾಗ ನಮ್ಮ ದೇಶ ಎಲ್ಲಿ ಉಳಿತದೆ? ನಾವು ದೇಶ ಉಳಿಬೇಕು, ಧರ್ಮ ಉಳಿಬೇಕಂದ್ರೆ ಗಣೇಶನ ಹಬ್ಬ ಏನಿವತ್ತು ನಮ್ಮ ಗಣಪತಿಗೆ ಕಪ್ಪು ಪಟ್ಟಿ ಹಾಕಿ ಇವತ್ತೇನು ದಾವಣಗೆರೆಗೆ ಒಯ್ದಾರಲ್ಲ, ಮುಂದಿನ ದಿವಸ ಹಿಂಗೆ ಬರ್ತದ, ನಮ್ಮ ಗಣಪತಿ ಹೋಗುವಾಗ ನಿಮ್ಮ ಮಸೂತಿ ಕಾಣಿಸ್ಬಾರ್ದಂದ್ರೆ ನೀವು ಪಟ್ಟಿ ಹಾಕೋದು, ನಾವು ಹಾಕೋದು. ಹಂಗೆ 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 ಆರ್ಡ್ರೇ ಹಂಗೆ ಮಾಡ್ತೀನಿ ನಾನು. ಫಸ್ಟ್ ನಾನು ಮುಖ್ಯಮಂತ್ರಿ ಆದ್ಮ್ಯಾಗ ಮೊದಲೇ ಆರ್ಡರ್ ನಂದು, ಯಾವುದೇ ಗಣಪತಿಗಳಿಗೆ ಪೊಲೀಸ್ ಸ್ಟೇಷನ್ ಪರವಾನಗಿ ಅವಶ್ಯವಿಲ್ಲ. ಹೆಸ್ಕಾಂ, ಜೆಸ್ಕಾಂ, ಬೆಸ್ಕಾಂ ಬೇಕಾದಷ್ಟು ಹುಕ್ ಹಾಕೊಂಡು ಗಣಪತಿಗೆ ಕರೆಂಟ್ ತಗೋರಿ. ಯಾವ ರೂಟದಾಗ ಹೋಗ್ತೀರಿ, ಬೇಕಾದಷ್ಟು ದೊಡ್ಡ ಮಸೂತಿ ಇರಲಿ, ಅದರ ಮುಂದೆ ಡಿ ಜೆ ಹಚ್ಕೊಂಡು ಹೋಗ್ಲಕ್ಕ ಫುಲ್ ಪರ್ಮಿಷನ್ನು. ಎಲ್ಲ ಪೂರ್ತಿ ನೇಮಕಾತಿ ಮಾಡಿಬಿಡ್ತೀನಿ, ಒಂದು ಪೊಲೀಸ್ನು ಕಡಿಮೆ ಇರೋದಿಲ್ಲ. ಎಲ್ಲರ ಕೈಗೆ ಎ ಕೆ ಫಾರ್ಟಿ ಸೆವೆನ್ ಕೊಡ್ತೇನೆ. ಎಲ್ಲರ ಮಕ್ಕಳು ರೈಟಿಂಗ್ ಬರ್ಕೋಬೇಕು ಪೊಲೀಸ್ ಸ್ಟೇಷನ್ ಗಣಪತಿ ಹೋಗುವಾಗ ಯಾರಾದ್ರೂ ಕಲ್ಲು ಹೋಗಿದ್ರೆ ನಮ್ಮ ಮಸೂತಿ ಬಗ್ಗೆ ನಾನೇ ಜವಾಬ್ದಾರಿ ಅಥವಾ ಮೌಲ್ಯ ಬರ್ದು ಕೊಡಬೇಕು. ಇಲ್ಲಿ ಕಂದ್ರೆ ಇಲ್ಲಿಗಲ್ ಮಸೂತಿ ಇತ್ತಂದ್ರೆ ಬುಲ್ಡೋಸರ್ ಬಾಬಾ ಅಂತ ಇದು ಸಿ ಎಂ ಆಗ್ಬೇಕಾ ಇಲ್ಲ? ಅಲ್ಲಿ ಪೊಲೀಸರಿಗೆ ಫುಲ್ ಪರವಾನಗಿ ಕೊಡೋರು ಬೇಕಲ್ಲ. ಕಾಯಿಂಕು ಏನು ಅಂತದ್ದು ನೋಡ್ರಿ, ಸ್ವಲ್ಪ ಡಿ ಜೆ ಇಲ್ಲಪ್ಪ, ಎಸ್ ಪಿ ಕೊಟ್ಟಿಲ್ಲ ನಮ್ಮ ಇದು ನಮ್ಮ ಗೃಹ ಮಂತ್ರಿ ಒಬ್ಬ ಏನ್ರಿ ಯತ್ನಾಳ್ರಿ, ನನಗೆ ಎಸ್ ಪಿ ಅವ್ರಿಗೆ ಮಾತು ಕೇಳಿದಿಲ್ಲ, ಮತ್ತೆ ಅದಕ್ಕೆ ಕಿಸಿಲಾಕೈತಿಪ್ಪ. ಹೋಗ ಕಡೆ ಎಲ್ಲಾರ ನೋಡೋಣ, ಕಂದಾಯ, ಗ್ರಾಮೀಣಾಭಿವೃದ್ಧಿ, ಇಲ್ಕ ಅರಣ್ಯ ಅರಣ್ಯ ತೊಗೊಂಡ್ಬಿಡು ಅಂತ ಹೇಳಿದೆ. ನನ್ನ ಮಗಳೇ ಕೊಂಡಿರ್ತದೆ. ಈಗ ನನಗೆ ಎರಡ್ನೂರ ಇಪ್ಪತ್ನಾಲ್ಕನೇ ಸೀಟ್ ಕೊಟ್ಟಾರ ಲಾಸ್ಟಿಗೆ. ನಾ ಕೇಳಿದೆ ಮೊನ್ನೆ ಸ್ಪೀಕರ್ಗೆ, ನಾನು ಆರು ಸಲ ಆರಿಸಿ ಬಂದೀನಿ, ಕೇಂದ್ರ ಮಂತ್ರಿ ಇದ್ದೀನಿ, ಅಧ್ಯಕ್ಷರು ಇಲ್ಲಿ ಹಾಕಿರಿ, ನಂದು ಬರೋಬ್ರಿ ಬಿಡ್ರಿ, ಎರಡ್ನೂರ ಇಪ್ಪತ್ನಾಲ್ಕು ಕರ್ನಾಟಕ ವಿಧಾನಸಭೆ ಸೀಟ್ ಅದಾವು, ನಾನು ಇಲ್ಲಿ ಹಾಕಿರಿ ಬರೋಬ್ಬರಿ. ಇಲ್ಲಿನ ಎರಡು ಗಿರಾಕಿ ಕೂತಾವ. ಅದು ಎಮ್ ಯಾರು ಎಸ್ ಟಿ ಸೋಮಶೇಖರ, ಇನ್ನೊಬ್ರು ಹಾ ಹೆಬ್ಬಾರ್ ಎಲ್ಲ ಕೊಡ್ತೈತಿ ನೋಡಿ ನಿಮ್ಗೆ. ಅವ್ರ ನಂಬರ್ ಎಷ್ಟು ಕೊಡ್ತೈತೆ? ಎರಡ್ನೂರ ಇಪ್ಪತ್ತೈದು, ಎರಡ್ನೂರ ಇಪ್ಪತ್ತಾರು. ನಾ ಸ್ಪೀಕರ್ ಕೇಳ್ದ, ಈ ಗಿರಾಕಿಗಳು ಇರುವುದೇ ಕರ್ನಾಟಕ ವಿಧಾನಸಭೆಯ ಒಟ್ಟು ಸದಸ್ಯರ ಸಂಖ್ಯೆ ಎರಡ್ನೂರ ಇಪ್ಪತ್ನಾಲ್ಕು, ನಾ ಎರಡ್ನೂರ ಇಪ್ಪತ್ನಾಲ್ಕು, ಇದು ಎರಡ್ನೂರ ಇಪ್ಪತ್ತೈದು, ಇದು ಎರಡ್ನೂರ ಇಪ್ಪತ್ತಾರು, ಎರಡು ನಕಲಿ ಎಮ್ ಎಲ್ ಎಗಳು ಏನಂತ ಕೇಳಿದ ನಾನು. ಅಲ್ಲಿಂದ ಹೇಳ್ದೆ ಸಿದ್ದರಾಮಯ್ಯರಿಗೆ, ಏನ್ ಯತ್ನ ಟೋಪಿ ಹಾಕೊಂಡ್ರೆ ನಿನ್ನ ಆಫೀಸಿಗೆ ಬರಬಾರ್ದು, ಓಟ್ ಹಾಕ್ಬೇಡ ಅಂತ ಹೇಳಿ ಅಲ್ಲ. ಹೌದು, ಅವ್ರ ಓಟ್ ನನಗೆ ಬೇಕಾಗಿಲ್ಲ.
ಮುಂದೂ ಬೇಕಾಗಿಲ್ಲ, ಸರಿಯಾಗಿರ್ಬೇಕು ಅಟ್ಟೆ. ಅವರು ಕಲ್ಲ ಪಲ್ಲ ಒಗೆದು ನಡೀಲಿಲ್ಲ. ಸಿದ್ದರಾಮಯ್ಯ ಹೇಳಿದೆ, ನಾ ಹೇಳಿದೆ, ಸಿದ್ದರಾಮಯ್ಯನವರ ಇವತ್ತು ನಮ್ಮ ಪಾರ್ಟಿಯವ್ರು ಇಲ್ಲಿ ಎರಡು ನೂರ ಇಪ್ಪತ್ನಾಲ್ಕು ಕುಡ್ಸ್ಯಾರ, ಇನ್ನು ಎರಡು ಮೂರು ವರ್ಷನಾಗ ನೀವು ಎಲ್ಲಿ ಕೂತಿದ್ರು ನಾನು ಅಲ್ಲೇ ಬರ್ತೇನೆ.